ಮಾಳ ಗ್ರಾಮದ ದೇವಿರು ಶ್ರೀ ಮಹಾವಿಷ್ಣು ಮೂರ್ತಿ ಬೊಕ ಗೋಪಾಲಕೃಷ್ಣ ದೇವರಿನ ಬ್ರಹ್ಮ ಕಲಶೋತ್ಸವ ಉಂದುವೇ ಬರ್ಪಿನ ಏಪ್ರಿಲ್ ತಿಂಗಳುದ 2ನೇ ತಾರೀಕುರ್ದು 18ನೇ ತಾರೀಕು ಮುಟ ನಡಪರೆಗುಂಡು.
ಅಂಚನೆ ಬಾರಿ ಪೊರ್ಲುದ ಐತ ಸಿಂಗಾರ ಇಡೀ ಊರುಗೆ ಮಲ್ಪರಗುಂಡು.
ನಮನ ಊರ್ದ ಮಲ್ಲ ಉಚ್ಚಯಗು ಬರ್ಪಿನ ಮಾತಾ ಬಿನ್ನೆರೆಗು ವನಸು ತಿನಸು ಅಂಚೆನೆ ದೇವೆರ್ನ ಕೈಂಕರ್ಯ ಆವಡತೆ ಕಾದು ಉಂದುವೇ ಬರ್ಪಿನ ಏಪ್ರಿಲ್ 2ನೇ ತಾರೀಕು ಹೊರಕಾಣಿಕೆ ಬಜಗೋಳಿಡ್ದು ನಡಪೆರೆಗುಂಡು.
ಮನಸ್ಸಿಗೂ ಖುಷಿ ಕೊರ್ಪಿನ ಅವೇತೋ ಸಾಂಸ್ಕೃತಿಕ ಕಾರ್ಯಕ್ರಮಲು ನಮ್ಮ ಮಾತೆರ್ಲ ಸೇರಿದು ಮಲ್ಪರೆಗುಂಡು.
ನಮ್ಮ ಊರುದ ಮಾಮಲ್ಲ ಉಚ್ಚಯಡ್ ಪಾಲ್ ಪಡೆಯುನ ಗಣ್ಯರ್ ಬಿನ್ಯರೆನ್ ಮಾನಾದಿಗೆ ಮಲ್ತೊಂದು ಅಂಚನೆ ಗುರುವರಿಯರ್ನ ಆಶೀರ್ವಾದನು ಪಡೆಯುನ ಚಾವಡಿದ ಲೇಸಲಾ ಉಂಡು.
ಈ ಕಾರ್ಯಕ್ರಮಗೂ ಬರ್ಪಿನ ಮಾತ ಊರ್ದ ಪರ ಊರ್ದ ಭಕ್ತೆರೆಲು ತನು ಮನ ದನತಿ ಸಹಕಾರ ಮಲ್ಪೊಡು ಪಂಡದ ಏನೊಂದಲ್ಲ.
ನಮನ ಊರ್ದ ಮಾಮಲ್ಲ ಉಚ್ಚಯಗು ಬರ್ಪಿನ ಮಾತಾ ಬಿನ್ನೆರೆಗು ಮೋಕೆದ ಲೆಪ್ಪೋಲೆ.